ಮಾತು ಹೇಳಿದಿಲ್ಲ ಕಾಂಗ್ರೆಸ್ ಹೇಗೆ ಅಪಮಾನ ಮಾಡಿ ಅಂತ ಹೇಳಿದ್ದೀನಿ ಈ ಥರದ ನಾನು ಹೆಲ್ರೋನಲ್ಲ ಆ ಹೆಡ್ರೋನಲ್ಲ ಹೆಣ್ಮೀಸೋ ಅಂಥದ್ದು ಬೇರೆಯವ್ರಿಗೆ ಇಟ್ಕೊಂಡಲಿ ನಾನು ಅಮ್ಮತಾವು ಮಾಡಿದ್ರು ಸರ್ ನನಗೆ ಯಾವ ಹೆಣ್ಣುಮಕ್ಳ ಬಗ್ಗೆನೂ ಹಂಗೆ ಹೇಳಲ್ಲ ಹಂಗೆ ಅವ್ರಿಗೆ ಹೇಳ್ಬೇಕಾದಂಥ ಸನ್ನಿವೇಶನೂ ಇರಲಿಲ್ಲ ಹೇಳೋದಿಲ್ಲ ಯಾಕಾಗ ಅವ್ರು ಭಾವಿಸ್ಕೊಂಡ್ರೋ ಗೊತ್ತಿಲ್ಲ ನಾನು ಆ ರೀತಿ ಹೇಳುವಂಥ ಯಾರಿಗೂ ಹೇಳಿಲ್ಲ ಇವರಿಗೆ ತಾವು ರಾಹುಲ್ ಗಾಂಧಿ ಗಾಂಧಿಯವ್ರನ್ನ ಅಂತ ಕರ್ಬ್ರಿ ಅನ್ನೋ ಒಂದು ವಿಚಾರವನ್ನು ಕೂಡ ಅವ್ರು ಪ್ರಸ್ತಾಪ ಆಗಿದೆ ಏ ಯಾಕೆ ಇನ್ನು ರಕೇಶ್ವರ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ ಅಮಿತ್ ಶಾ ಅವರು ಕಾಂಗ್ರೆಸ್ನವ್ರ ಬಗ್ಗೆ ಹೇಳಿದ್ದ ವಿಷಯವನ್ನ ತಿರ್ಚಿದಾರೆ ಅನ್ನೋ ವಿಷಯ ಮಾತಾಡಿದ್ದೀನಿ ನೋಡ್ರಿ ರಾಜಕಾರಣಿಯನ್ನ ಆ ರೀತಿ ಹೆದರಿಸುವಂತ ರಾಜಕಾರಣಿ ನನ್ನ ಹತ್ರ ಬೇಡ ಆ ರೀತಿ ಎದುರಿಸಿ ರಾಜಕಾರಣ ಮಾಡೋಕ್ಕೆ ನಾನೇನು ಇವತ್ತು ನಿನ್ನೆ ಬಂದವನಲ್ಲ ವಿಷಯಾಂತರ ಮಾಡೋದಕ್ಕೆ ನೋಡಿ ನಾನು ಕಟ್ಟರ್ ಬಿಜೆಪಿ ಎಲ್ರಿಗೂ ಗೊತ್ತು ವಿಷಯಾಂತರ ಮಾಡೋಕ್ಕೋಸ್ಕರ ಅವರು ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ನವ್ರು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವನ್ನ ನಾವು ಎಳೆ ಎಳೆಯಾಗಿ ಬಿಡಿಸಿಡೋದಕ್ಕೆ ನೀಡಿ ಅವರು ಸಭಾಪತಿಗಳು ಅವಕಾಶ ಕೊಟ್ಟಿದ್ರೆ ಎಳೆ ಎಳೆಯಾಗಿ ಬಿಡಿಸಿಡ್ತಿದ್ವಿ ಎರಡು ಬಾರಿ ಸೋತಿಸಿದ್ದು ಕಾಂಗ್ರೆಸ್ಸು ಅಂಬೇಡ್ಕರ್ ಅವ್ರನ್ನ ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ಸು ಅವ್ರಿಗೆ ಯಾವುದೇ ರೀತಿಯ ಸ್ಮಾರಕ ಕಟ್ಟಲೇ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಂಗ್ರೆಸ್ಸು ಈ ಎಲ್ಲ ವಿಷಯವನ್ನು ಮುಚ್ಚಿಡ್ತಾ ಬಿಡ್ತಿ ಬಿಚ್ಚಿಡ್ತಾ ಇದ್ವಿ ಕಾಂಗ್ರೆಸ್ ಮುಚ್ಚಿಟ್ಟ ಇತಿಹಾಸವನ್ನು ಬಿಚ್ಚಿಡ್ತಾ